ಮತ್ತೂರಿನ ಶಾರದಾ ವಿಕಾಸ ಶಾಲಾ ಆವರಣದಲ್ಲಿ ಶ್ರೀ ಅತಿರುದ್ರ ಸಂಚಾಲನ ಸಮಿತಿ ವತಿಯಿಂದ ನಡೆದ ಧನ್ವಂತರಿ ಹವನ ಅತಿರುದ್ರ ಮಹಾಯಾಗದಲ್ಲಿ ಮಾಜಿ ಉಪಮುಖ್ಯಮಂತ್ರಿ KS Eshwarappa ಸಕುಟುಂಬ ಸಮೇತರಾಗಿ ಭಾಗವಹಿಸಿ ಆಶೀರ್ವಾದ ಪಡೆದರು.
ನಿಮ್ಮೆಲ್ಲರ ಮಧ್ಯೆ ಮಾತಾಡಂತಹ ಒಂದು ಅವಕಾಶ ಸಿಕ್ಕಿದ್ದೇ ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ. ನೀವೆಲ್ಲರೂ ಸೇರಿ ಹಿಂದೂ ಸಮಾಜ ಶಾಂತಿ ಇರಬೇಕು, ಪ್ರಪಂಚಕ್ಕೇನೆ ಮಾರ್ಗದರ್ಶನ ಮಾಡಬೇಕು ಅನ್ನೋಂಥ ಅಪೇಕ್ಷೆಯಿಂದ, ಜೊತೆಗೆ ಈ ದೇಶದ ಅಷ್ಟೇ ಅಲ್ಲ ವಿಶ್ವ ನಾಯಕರಾದ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ನೀವೆಲ್ಲರೂ ಕೂಡ ಅಪೇಕ್ಷೆ ಪಟ್ಟು ಇವತ್ತು ಅತಿರುದ್ರ ಮಹಾಯಾಗವನ್ನ ಮಾಡ್ತಾ ಇರಂತ ಈ ಸಂದರ್ಭ ಇಡೀ ದೇಶಕ್ಕೆ ನಿಮ್ಮ ಆಶೀರ್ವಾದ ಖಂಡಿತ ಸಿಗತ್ತೆ. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗೇ ಆಗ್ತಾರೆ. 140 ಕೋಟಿ ಜನರು ಕೂಡ ನಿಮ್ಮ ಆಶೀರ್ವಾದ ಸಿಗ್ಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ನಿಮ್ಮೆಲ್ಲರ ಮಧ್ಯೆ ಮಾತಾಡಂತಹ ಒಂದು ಅವಕಾಶ ಸಿಕ್ಕಿದ್ದೇ ನನ್ನ ಪುಣ್ಯ ಅಂತ ನಾನು ಭಾವಿಸ್ತೇನೆ. ನೀವೆಲ್ಲರೂ ಸೇರಿ ಹಿಂದೂ ಸಮಾಜ ಶಾಂತಿಯಿಂದ ಇರಬೇಕು.